ನಾನು ಅಂಗನವಾಡಿಗೆ ಬಿಟ್ಟು ಬರೋಕ್ಕೆ ಹೋಗ್ತಾ ಇದ್ದೀನಿ ಫ್ರೆಂಡ್ಸ್. ನೋಡಿ, ರೆಡಿಯಾಗಿ ನಿಂತಿದ್ದಾಳಲ್ಲಿ. ಬಾಯ್ ಮಾಡು. ಹಾಂ, ಹೆಂಗೆ ಹೆಂಗೆ? ಏನಿದೆ ನಿನ್ನ ಕೈಯಲ್ಲಿ? ಏನಿದೆ ತೋರಿಸು ನಿನ್ನ ಕೈಯಲ್ಲಿ. ಚಾಕಿದೆಯಾ? ಸರಿ, ಬಾಯ್ ಹೇಳು. ಬಾಯ್, ನಾನು ಸ್ಕೂಲಿಗೆ ಹೋಗಿ ಬರ್ತೀನಿ ಏನು. ಅವಳನ್ನ ಹೋಗಿ ಬಿಟ್ಟು ಬರ್ತೀನಿ ಫ್ರೆಂಡ್. ನೋಡಿ ಫ್ರೆಂಡ್ಸ್, ಮೂಲಂಗಿ ಸಾಂಬಾರು ಮಾಡಿ ಕೋಸು ಪಲ್ಯ ಮಾಡೋಣ ಅಂತ ಹೋದರೆ ಸಾಂಬಾರು ಪುಡಿನೇ ಖಾಲಿ ಆಗಿಬಿಟ್ಟಿದೆ. ಸಿಟಿಗಳಲ್ಲಾದರೆ ಯಾರನ್ನೂ ಕೇಳೋಕ್ಕಾಗೋದಿಲ್ಲ ಮನೆಗೆ ಹೋಗಿ. ಹಾಗಾಗಿ ಅರ್ಜೆಂಟ್ಗೆ ಸ್ವಲ್ಪ ಸ್ವಲ್ಪ ಅರ್ಧ ಕೆಜಿಗಿಂತ ಕಡಿಮೆನೇ ಧನಿಯಾ ಕಾಳಿತ್ತು, ಅದರಲ್ಲೇ ಸ್ವಲ್ಪ ಸಾಂಬಾರು ಪುಡಿ ಮಾಡಿಕೊಂಡು ಮಾಡೋಣ ಅಂತ ಅರ್ಜೆಂಟಾಗಿ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ನೋಡಿ, ಎಲ್ಲ ಫ್ರೈ ಮಾಡ್ಕೊಂಡಿದ್ದಾಯಿತು. ಇನ್ನೊಂದು ಸ್ವಲ್ಪ ಕರಿಬೇವಿನ ಸೊಪ್ಪನ್ನು ಫ್ರೈ ಮಾಡಿಕೊಂಡು ಹಾಕಿಬಿಟ್ಟು ಸ್ವಲ್ಪ ಮಿಕ್ಸಿಯಲ್ಲಿ ರುಬ್ಕೊಂಡು ಸಾಂಬಾರು ಮಾಡಿಬಿಡ್ತೀನಿ. ಆಮೇಲೆ ಬಂದು ನಾನು ಸಾಂಬಾರು ಪುಡಿಯನ್ನು ಕಂಪ್ಲೀಟಾಗಿ ಮಾಡ್ಕೊತೀನಿ ಫ್ರೆಂಡ್ಸ್. ನೋಡಿ, ಈಗ ಎಲ್ಲದನ್ನು ಹುರಿದಿದ್ದೀನಿ. ಹೆಸ್ರು ಕಾಳು, ಕಡಲೆಬೇಳೆ, ಅರಿಶಿನ ಚಚ್ಬಿಟ್ಟು ಹಾಕಿದ್ದೀನಿ. ಒಣಮೆಣ್ಸಿನ್ಕಾಯಿ, ಜೀರಿಗೆ, ಕಡಲೆಪಪ್ಪು, ಹೆಸ್ರು ಕಾಳು, ಹೆಸ್ರು ಬೇಳೆ ಎಲ್ಲದನ್ನು ಹಾಕಿದ್ದೀನಿ ಫ್ರೆಂಡ್ಸ್. ಮತ್ತು ಧನಿಯಾ ಕಾಳು, ಕರಿಬೇವಿನ ಸೊಪ್ಪನ್ನು ಹಾಕ್ಕೊಂಡಿದ್ದೀನಿ. ಈಗ ಒಂದು ಸ್ವಲ್ಪ ಇಷ್ಟಾಗುವಷ್ಟು ಸಾಂಬಾರಿಗೆ ಪಲ್ಯಗೆ ಆಗುವಷ್ಟು ರುಬ್ಕೊಂಡ್ಬಿಟ್ಟು ಮಿಕ್ಸಿಯಲ್ಲಿ ಮಾಡಿಟ್ಬಿಟ್ಟು ಹೋಗ್ತೀನಿ. ಬಂದ್ ಮಾಡ್ತೀನಿ. ಟೈಮ್ ಆವಾಗಲೇ 11:30 ಆಗಿಬಿಟ್ಟಿದೆ. ನಾನು 12:30ಗೆ ಹೋಗಬೇಕು. ಯಾವಾಗ ನಾನು ಚಪಾತಿ ಮಾಡಿ ಪಲ್ಯ ಮಾಡಿ ಮತ್ತು ಮೂಲಂಗಿ ಸಾಂಬಾರು ಮಾಡಿ ಹೋಗಬೇಕು, ಪಟ ಪಟ ಮಾಡ್ಕೊತೀನಿ ಫ್ರೆಂಡ್ಸ್. ನೋಡಿ, ಇದು ಸ್ವಲ್ಪ ಕರ್ಬೇವಿನ ಸೊಪ್ಪು ಫ್ರೈ ಆದಮೇಲೆ ಅದಕ್ಕೆ ಹಾಕಿ ರುಬ್ಬಿ ಸ್ವಲ್ಪ ಮಾಡ್ಕೊಂಬಿಡ್ತೀನಿ. ಫ್ಯಾನ್ ಹಾಕಿಟ್ಟಿದ್ದೆ ಬೇಗ ಹಾರಲಿ ಅಂತ ಅಂದ್ಬಿಟ್ಟು. ನೋಡಿ, ಈಗ ಹಾರಿದೆ. ನಾನು ಸ್ವಲ್ಪ ಅಷ್ಟೇ ತೊಗೊಂಡ್ಬಿಟ್ಟು ಮಿಕ್ಸಿ ಮಾಡ್ಕೊತೀನಿ. ಇವಾಗ ಎಷ್ಟು ಬೇಕೋ ಸಾಂಬಾರಿಗೆ ಅಷ್ಟಷ್ಟೇ ತೊಗೊಂಡು ಮಿಕ್ಸಿ ಮಾಡ್ಕೊತೀನಿ ಫ್ರೆಂಡ್ಸ್. ಯಾಕಂತಂದರೆ ಮಿಕ್ಸಿಯಲ್ಲಿ ಚೆನ್ನಾಗಿ ಪೌಡರ್ ಆಗೋದಿಲ್ಲ, ಹಾಗಾಗಿ ಸ್ವಲ್ಪ ನಾನು ತೊಗೊಂಡೀಗ ಪೌಡರ್ ನನಗೆ ಎಷ್ಟು ಬೇಕೋ ಅಷ್ಟಕ್ಕೆ ನೋಡಿ ಇಷ್ಟು ತೊಗೊಂಡಿದ್ದೀನಿ. ಇಷ್ಟನ್ನು ಪೌಡರ್ ಮಾಡ್ತೀನಿ. ಈಗ ಪೌಡರ್ ಮಾಡಿ ಸಾಂಬಾರು ಮಾಡಿಬಿಡ್ತೀನಿ. ನೋಡಿ ಫ್ರೆಂಡ್ಸ್, ವಾವ್, ಎಷ್ಟು ಚೆನ್ನಾಗಿದೆ ಅಲ್ಲ, ಘಮ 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 ಅಂತಿದೆ ಫ್ರೆಂಡ್ಸ್. ನಾನು ಸ್ವಲ್ಪನೇ ಮಾಡ್ಕೊಂಡಿದ್ದು, ಜಾಸ್ತಿ ಮಾಡಿದ್ರೆ ಇನ್ನೂ ಜಾಸ್ತಿ ಐಟಮ್ಸ್ ಹಾಕ್ತೀನಿ. ಈಗ ಸದ್ಯಕ್ಕೆ ಒಂದು ಅರ್ಧ ಕೆ ಜಿಗಿಂತ ಕಡಿಮೆನೇ ಇದೆ ಕೊತ್ತಂಬರಿ ಕಾಳು, ಅದರಲ್ಲಿ ಮಾಡ್ಕೊತಿದ್ದೀನಿ. ನೋಡಿ, ಈ ರೀತಿ ಪೌಡ್ರ್ ಆಗಿದೆ. ಈಗ ಇದನ್ನು ಬೇಗ ಬೇಗ ಸಾಂಬಾರು ಮಾಡ್ಕೊಂಬಿಡ್ತೀನಿ. ನೋಡಿ ಫ್ರೆಂಡ್ಸ್, ಅರ್ಜೆಂಟಲ್ಲೇ ಸಾಂಬಾರು ಪುಡಿ ಮಾಡಿಕೊಂಡು ಮೂಲಂಗಿ ಸಾಂಬಾರನ್ನು ಮಾಡಿದೆ. ಕುಕ್ಕರಲ್ಲೇ ಮಾಡಿಬಿಟ್ಟೆ, ಬೇಗ ಆಗುತ್ತೆ ಅಂತ. ಮತ್ತು ಸ್ವಲ್ಪ ಚಪಾತಿನೂ ಕೂಡ ಮಾಡಿದೆ ಫ್ರೆಂಡ್ಸ್. ನೋಡಿ, ಇಷ್ಟು ಚಪಾತಿ ಮಾಡಿದೆ, ಕೋಸು ಪಲ್ಯನೂ ಮಾಡಿದ್ದೀನಿ. ಈಗ 12:30 ಹಾಗೇ ಬಿಡ್ತು ಫ್ರೆಂಡ್ಸ್. 1 ಗಂಟೆಗೆ ನಾನು ಅಲ್ಲಿ ಇರಬೇಕು. ಇವಾಗ ಊಟ ಮಾಡ್ದಿರನೇ ಓಡೋಗ್ಬೇಕು ನೋಡಿ ಫ್ರೆಂಡ್ಸ್.
ನೋಡಿ, ಎಲ್ಲ ರೆಡಿ ಇದೆ. ಬಂದಮೇಲೆ ಅಷ್ಟೊಂದೇನು ಇದಿರಲ್ಲ, ಫ್ರೀ ಇರುತ್ತೆ. ಹೋಗೋ ತನಕ ಸ್ವಲ್ಪ ಕೆಲಸ ಜಾಸ್ತಿ ಇರುತ್ತೆ ಫ್ರೆಂಡ್ಸ್. ಈಗ ರೆಡಿ ಆಗಿಬಿಟ್ಟು ಹೋಗ್ಬಿಡ್ತೀನಿ ಬೇಗ. ನಾನು ಹೋಗೋ ಟೈಮ್ಗೆ ನಮ್ಮ ಮನೆಯವರು ಡ್ಯೂಟಿ ಮುಗಿಸ್ಕೊಂಡು ಬಂದರು ಫ್ರೆಂಡ್ಸ್. ಹಾಗೆ ಲೇಟಾಗಿದೆ ಸ್ವಲ್ಪ ಬಿಡ್ರಿ ಅಂತ ಹೇಳಿದೆ. ಹಾಗಾಗಿ ಅವರು ಗಾಡಿಯಲ್ಲಿ ನನ್ನ ಬಿಟ್ಟರು. ಕ್ಲಾಸಿಗೆ ಹೋಗಿ ಬಂದಮೇಲೆ ಎಲ್ಲ ಫ್ರೈ ಮಾಡಿ ಇಟ್ಕೊಂಡಿದ್ನಲ್ವ, ಅದನ್ನು ಮಿಕ್ಕಿರೋದನ್ನು ಸಾಂಬಾರು ಪುಡಿ ಮಾಡಿಬಿಟ್ಟೆ ಫ್ರೆಂಡ್ಸ್. ನೋಡಿ, ಈ ರೀತಿಯಾಗಿದೆ ಸಾಂಬಾರು ಪುಡಿ. ಮನೆಯಲ್ಲೇ ಮಾಡ್ಕೋಬೋದು, ಜಾಸ್ತಿ ಆದರೆ ಮಿಲ್ಲಿಗೆ ತೊಗೊಂಡೋಗ್ಬೋದು ಫ್ರೆಂಡ್ಸ್. ನೋಡಿ, ಇಷ್ಟಿಷ್ಟಾದರೆ ನಾವು ಮನೆಯಲ್ಲೇ ಆರಾಮಾಗಿ ಮಾಡ್ಕೋಬೋದು. ನೋಡಿ, ತುಂಬಾ ಚೆನ್ನಾಗಿ ಬಂದಿದೆ. ಅಷ್ಟೊಂದು ಒರಟಾಗೇನು ಬಂದಿಲ್ಲ, ಸ್ವಲ್ಪ ನೈಸಾಗೇ ಬಂದಿದೆ. ಒಂದು ಅರ್ಧ ಕೆಜಿ ಅಷ್ಟಾದರೆ ಮನೆಯಲ್ಲೇ ಮಾಡ್ಕೋಬೋದು ಫ್ರೆಂಡ್ಸ್ ನಾವು ಆರಾಮಾಗಿ. ಮತ್ತು ಕ್ಲಾಸಿಗೆ ಹೋಗೋ ಅರ್ಜೆಂಟಲ್ಲಿ ಊಟ ಮಾಡಿರಲಿಲ್ಲ ಫ್ರೆಂಡ್ಸ್. ಆಗಲೇ ನಾನು ಅಡುಗೆ ಮಾಡೋಷ್ಟೊತ್ತಿಗೆ ಟೈಮ್ ಆಗಿಬಿಟ್ಟಿತ್ತು. ಹಾಗಾಗಿ ಊಟ ಮಾಡ್ದಿರ ಹಾಗೆ ಹೋಗಿದ್ದೆ. ಹೊಟ್ಟೆ ತುಂಬ ಹಸಿತಾ ಇತ್ತು. ಬಂದ ತಕ್ಷಣ ಮೂಲಂಗಿ ಸಾಂಬಾರಾಗಿರೋದ್ರಿಂದ ನನಗೆ ಸ್ವಲ್ಪ ಹಪ್ಪಳ ಇದ್ದರೆ ಚೆನ್ನಾಗಿರುತ್ತೆ ಅಂತ ಅಂದ್ಬಿಟ್ಟು ಹಪ್ಪಳ ಎಲ್ಲ ಕರ್ಕೊಂಡು ಊಟ ಮಾಡಿದೆ ಫ್ರೆಂಡ್ಸ್. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಈ ವಿಡಿಯೋ ಇಷ್ಟ ಆಗಿದರೆ ಪ್ಲೀಸ್ ನಮ್ಮ ಚಾನಲ್ಗೆ ಒಂದು ಲೈಕ್ ಕೊಟ್ಟು ಸಬ್ಸ್ಕ್ರೈಬ್ ಆಗಿ. ನೆಕ್ಸ್ಟ್ ಇನ್ನೊಂದು ವಿಡಿಯೋದೊಂದಿಗೆ ಬರುತ್ತೇನೆ. ಬಾಯ್.